ಹಲಸೂರು ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತಂಡದಿಂದ ಆರೋಪಿ ಜಗ್ಗನ ತೀವ್ರ ವಿಚಾರಣೆ ನಡೀತಾ ಇದೆ. ಬಿಕ್ಲು ಶಿವನ ಗೆಳೆತನದ ಬಗ್ಗೆ ಮೆಲುಕು ಹಾಕಿದ್ದಾನೆ ಜಗದೀಶ್. ಹಲಸೂರು ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತಂಡದಿಂದ ಆರೋಪಿ ಜಗ್ಗನ ತೀವ್ರ ವಿಚಾರಣೆ ನಡೀತಾ ಇದೆ. ಆದ್ರೆ ಈ ವೇಳೆ ಬಿಕ್ಲು ಶಿವನ ಗೆಳೆತನದ ಬಗ್ಗೆ ಮೆಲುಕು ಹಾಕಿದ್ದಾನೆ ಆರೋಪಿ ಜಗದೀಶ್. ಇಬ್ಬರಿಗೂ ಸ್ನೇಹ ಇತ್ತು, ಕೆಲ ವ್ಯವಹಾರ ಕೂಡ ಮಾಡ್ತಾ ಇದ್ವಿ, ಜೈಲಿನಲ್ಲಿ ಭೇಟಿಯಾಗಿದ್ವಿ. ಬಿಕ್ಲು ಶಿವನ ಜೊತೆಗಿನ ಆಪ್ತತೆಯ ಕುರಿತಾಗಿ ಈ ರೀತಿ ಹೇಳಿಕೆಯನ್ನ ನೀಡಿದ್ದಾನೆ ಜಗದೀಶ್. ನನ್ನ ಸ್ನೇಹಿತನನ್ನ ನಾನ್ಯಾಕೆ ಕೊಲೆ ಮಾಡಿಸ್ಲಿ ಅಂತ ಜಗದೀಶ್ ಕಥೆ ಕಟ್ಟಿದ್ದಾನೆ. ಕೊಲೆ ಮಾಡೋ ಅಷ್ಟು ದ್ವೇಷ ಇರಲಿಲ್ಲ ಅಂತಿದ್ದಾನೆ ಜಗದೀಶ್. ಇನ್ನು ಫೆಬ್ರವರಿಯಲ್ಲಿ ದಾಖಲಾಗಿದ್ದ ಪ್ರಕರಣದ ಬಗ್ಗೆ ಏನೂ ಕೂಡ ಮಾಹಿತಿಯನ್ನ ನೀಡ್ತಾ ಇಲ್ಲ, ಆದ್ರೂ ಆ ಕುರಿತಂತೆ ಬಾಯಿ ಬಿಡ್ತಾ ಇಲ್ಲ ಜಗದೀಶ್. ಸಾಕ್ಷ್ಯಗಳನ್ನ ಮುಂದಿಟ್ಟು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ತನಿಖಾ ತಂಡ. ಇನ್ನು ನಲವತ್ತು ದಿನಗಳ ವಿದೇಶಗಳ ಪ್ರವಾಸಕ್ಕೆ ಭಾರಿ ಹಣ ಖರ್ಚಾಗಿದೆ. ಈ ಕುರಿತಾಗಿ ಪ್ರಶ್ನೆಗಳನ್ನ ಕೇಳಿದಾಗ ಚಿನ್ನಾಭರಣ ಮಾರಿ ಸುತ್ತಾಡ್ತಾ ಇದ್ದೆ ಅಂತಿದ್ದಾನೆ ಜಗದೀಶ್. ಇನ್ನು ಜಗ್ಗನ ವಿದೇಶ ಟ್ರಾವೆಲ್ ಹಿಸ್ಟ್ರಿ, ಹಣ ಸಂದಾಯದ ತನಿಖೆ, ಜಗ್ಗನ ಹಳೆ ಕೇಸ್, ಪ್ರಾಪರ್ಟಿ ಡೀಟೇಲ್ಸ್ ಸಾಕ್ಷ್ಯಗಳಿಟ್ಟು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಮುಂದಿನ ಹಂತದಲ್ಲಿ ಅಸಲಿ ವಿಚಾರಣೆ ಶುರು ಮಾಡಲಿದ್ದಾರೆ ಸಿಐಡಿ ಅಧಿಕಾರಿಗಳು. ಇನ್ನು ಹಲಸೂರು ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತಂಡದಿಂದ ಆರೋಪಿ ಜಗ್ಗನ ತೀವ್ರ ವಿಚಾರಣೆ ನಡೀತಾ ಇದೆ. ಈ ವೇಳೆ ಬಿಕ್ಲು ಶಿವನ ಗೆಳೆತನದ ಬಗ್ಗೆ ಮೆಲುಕು ಹಾಕಿದ್ದಾನೆ ಆರೋಪಿ ಜಗದೀಶ್. ಇಬ್ಬರಿಗೂ ಸ್ನೇಹ ಇತ್ತು, ಕೆಲ ವ್ಯವಹಾರ ಕೂಡ ಇಬ್ರು ಸೇರ್ಕೊಂಡು ಮಾಡ್ತಾ ಇದ್ವಿ, ಜೈಲಿನಲ್ಲಿ ಭೇಟಿಯಾಗಿದ್ವಿ ಅಂತ ಬಿಕ್ಲು ಶಿವನ ಜೊತೆಗಿನ ಆಪ್ತತೆಯ ಬಗ್ಗೆ ಜಗದೀಶ್ ಹೇಳಿಕೆಯನ್ನ ನೀಡಿದ್ದಾನೆ. ನನ್ನ ಸ್ನೇಹಿತನನ್ನ ನಾನ್ಯಾಕೆ ಕೊಲೆ ಮಾಡಿಸ್ಲಿ ಅಂತ ಜಗ್ಗ ಕಥೆ ಕಟ್ಟಿದ್ದಾನೆ. ಕೊಲೆ ಮಾಡುವಷ್ಟು ದ್ವೇಷ ಇರಲಿಲ್ಲ ಅಂತಿದ್ದಾನೆ ಜಗದೀಶ್. ಜೊತೆಗೆ ಫೆಬ್ರವರಿಯಲ್ಲಿ ಏನು ಆ ಬೆದರಿಕೆ ಆರೋಪ ಅಥವಾ ಆ ಒಂದು ಪ್ರಕರಣ ದಾಖಲಾಗಿತ್ತು, ಆ ಬಗ್ಗೆ ಈತ ಏನು ಕೂಡ ಬಾಯಿ ಬಿಡ್ತಾ ಇಲ್ಲ. ಸಾಕ್ಷ್ಯಗಳನ್ನ ಮುಂದಿಟ್ಟು ವಿಚಾರಣೆಯನ್ನ ನಡೆಸ್ತಾ ಇದೆ ತನಿಖಾ ತಂಡ.